ಪಯೋಧಿಪಾರ. ಸರಿ, ರೂಪ ಅವರು ಹೇಳಿ. ಶ್ರೀ ಪೂರ್ಣ ಬೋಧತೀರ್ಥ.
ಬೇರೆ ಕಡೆ ಹೊರಗಡೆ ಇದ್ದೀನಿ, ನಂದೇನು ಪಾಠ ಕೇಳ್ತೀನಿ.
ಸರಿ ಸರಿ, ಆಯ್ತು ಆಯ್ತು. ಸರಯವರು. ಸರಿ. ಶ್ರೀ ಪೂರ್ಣಬೋಧ ಗುರುತೀರ್ಥ ಪಯೋಬ್ಧಿಪಾರಾ ಕಾಮಾರಿ ಮಾಕ್ಷ ವಿಷಮಾಕ್ಷ ಶಿರಸ್ಪೃಶಂತಿ. ಪೂರ್ವೋತ್ತಮಿತ ತರಂಗ ಚರತ್ಸು ಹಂಸ ದೇವಾದಿಸೇವಿತ ಪರಾಂಘ್ರಿ ಪಯೋಜಲಗ್ನ. ಶ್ರೀ ಪೂರ್ಣಬೋಧರೆಂಬ ಗುರುತೀರ್ಥದಲ್ಲಿ, ಗುರುತೀರ್ಥವೆಂಬ ಸಮುದ್ರದಲ್ಲಿ ಅದರ ಪಾರವನ್ನ ಕಂಡು ಕಾಮನಿಗೆ ಶತ್ರುವಾಗಿ ಮಾ ಅಕ್ಷ ನಮ್ಮ ಅಂತರಂಗದ ಕಣ್ಣನ್ನು, ವಿಷಮಾಕ್ಷ ಕೆಟ್ಟ ಆಸೆಗಳನ್ನು, ವಿಷಮಾಕ್ಷ ಅಂದ್ರೆ ವಸ್ತುತಃ ಮೂರು ಕಣ್ಣಿನವನು ಅಂತ ಅರ್ಥ, ಮುಕ್ಕಣ್ಣ. ವಿಷಮ ಅಂತಂದ್ರೆ ಸಮ ಅಲ್ಲದೆ ಒಂದು ಹೆಚ್ಚಿರುವವನು, ಅಂದ್ರೆ ಮೂರು ಕಣ್ಣಿನ ರುದ್ರದೇವನ ಶಿರಃ ಸ್ಪೃಶಂತಿ, ಶಿರವನ್ನ ಸೇರಿದಂತಹ, ಶಿರವನ್ನ ಸ್ಪರ್ಶಿಸಿರುವಂತಹ, ಶಿವನ ತಲೆಯನ್ನ ಏರಿರುವ ಶಾಸ್ತ್ರವೆಂಬಂತಹ ಗಂಗೆ. ಶ್ರೀ ಮಧ್ವಾಚಾರ್ಯರು ಕೊಟ್ಟಂತಹದ್ದು ತೀರ್ಥ. ಶ್ರೀ ಪೂರ್ಣಬೋಧ ಗುರು ತೀರ್ಥ ಅಂದ್ರೆ, ತೀರ್ಥ ಅಂದ್ರೆ ನೀರು ಅಂತ ಲೋಕದಲ್ಲಿ ಅರ್ಥ, ಶಾಸ್ತ್ರದಲ್ಲಿ ಶಾಸ್ತ್ರ ಅಂತಾನೆ ಅರ್ಥ ಅದಕ್ಕೆ. ಗುರು ಮಧ್ವಾಚಾರ್ಯರ ಶಾಸ್ತ್ರವೆಂಬಂತಹ ಪಯೋಬ್ಧಿ ಆಲುಗಡಲ ಕ್ಷೀರ ಸಮುದ್ರದ ಪಾರ ದಂಡೆಯನ್ನು ಸೇರಿದ ಗಂಗೆ. ಬೇಡವಾದ ಬಯಕೆಗಳನ್ನ, ಕಾಮಾರಿ ಕಾಮಕ್ಕೆ ಅರಿ, ಕಾಮಗಳನ್ನ ಸೋಲಿಸುವಂತಹ ಮೂರನೆಯ ಕಣ್ಣನ್ನ, ಮಾಕ್ಷ ವಿಷಮಾಕ್ಷ, ಮೂರನೆಯ ಕಣ್ಣನ್ನ ಹೊಂದಿರುವ ಸಜ್ಜನರ ತಲೆಯನ್ನ ಹತ್ತಿ ಕೂತ ಗಂಗೆ. ಶಿವ ಅಂತ ನಾನು ಹೇಳಿದೆ, ವಿಷಮಾಕ್ಷ ಅಂದ್ರೆ ಶಿವ ಹೌದು, ಆದ್ರೆ ಇಲ್ಲಿ ಶಿವನನ್ನು ಹೇಳಿಕೊಟ್ಟದಲ್ಲ, ಶಿವನಂತೆ ಮೂರು ಕಣ್ಣುಗಳುಳ್ಳ ಸಜ್ಜನರೆಂಬ ತಿಳಿಗಣ್ಣನ್ನ ಮೂರನ್ನ ಹೊಂದಿದವರ ತಲೆಯನ್ನ ಏರಿದ ಯಾಕಂದ್ರೆ ಇದು ಸುರಗಂಗೆಯ ಹಾಗೆ ಆಚಾರ್ಯರ ಶಾಸ್ತ್ರಗಂಗೆ ಎನ್ನುವುದು ಬಹಳ ವಿಚಿತ್ರವಾದದ್ದು. ಪೂರ್ವೋತ್ತರಾಮಿತ ತರಂಗ ಚರತ್ಸು ಹಂಸ, ಪೂರ್ವ ಪಕ್ಷ ಮತ್ತು ಉತ್ತರ ಪಕ್ಷ ಅಂದ್ರೆ ಕೊನೆಗೆ ನಿರ್ಧಾರ ಹೇಳುವಂಥದ್ದು ಅನ್ನುವಂಥ ಎರಡು ತೆರೆಗಳ ಸರಮಾಲೆ ನಿರಂತರ ಸಜ್ಜನರ ಪರಮಹಂಸರ ತರಂಗ ಚರತ್ಸು ಹಂಸ, ತರಂಗಗಳ ಚಲನೆ. ಸುಹಂಸ, ಸುಹಂಸ ಅಂತಂದ್ರೆ ಸನ್ಯಾಸಿಗಳು ಶಾಸ್ತ್ರದ ವಿಷಯದಲ್ಲಿ ತಮ್ಮನ್ನ ಸರಿಯಾಗಿ ತೊಡಗಿಸಿಕೊಂಡವರು. ಅಂಥವರು ದೇವಾಲಿ ಸೇವಿತ ಪರಾಂಗ್ರಿ ಪಯೋಜ ಲಗ್ನ. ಅಲಿ ಅಂದ್ರೆ ದುಂಬಿಗಳು, ದೇವಾಲಿ ಅಂತಂದ್ರೆ ವಿಶಿಷ್ಟವಾದ ದುಂಬಿಗಳು. ಆ ವಿಶಿಷ್ಟವಾದ ದುಂಬಿಗಳು ಈ ಗಂಗೆಯ ನೀರನ್ನ ಕುಡಿಲಿಕ್ಕೆ ತುಂಬಿಕೊಂಡಿವೆ. ದೇವತೆಗಳೆಂಬ ದುಂಬಿಗಳನ್ನೇ ಹೊಂದಿದೆ. ಸಜ್ಜನರೆಂಬ ದುಂಬಿಗಳು ಅದು ಆಯ್ತು, ದೇವತೆಗಳೆಂಬ ದುಂಬಿಗಳು ಅವರು ಬಂದರು. ಯಾಕೆ ಬಂದ್ರು ಅಂದ್ರೆ ಪರಾಂಘ್ರಿ ಪಯೋಜ ಲಗ್ನ.
ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇ.
ದೇವಾಲಿ ಸೇವಿತ ಪರಾಂಗ್ರಿ ಪಯೋಜಲಗ್ನ, ದೇವತೆಗಳ ಜೇನೆಂಬ ಗುಂಪು ನಿರಂತರ ಭಗವಂತನ ಪದತಲಗಳೆಂಬ ಕಮಲಗಳನ್ನ ಚೆನ್ನಾಗಿ ಸೇವಿಸುತ್ತಿರುವಂತಹ ಪಾದದ ಅಡಿಯಿಂದ ಹೊರಹೊಮ್ಮಿದ ಗಂಗೆ. ಪಯೋಜ ಲಗ್ನ ಏಷಾ ಗಂಗಾ. ಗಂಗಾ ಅನ್ನೋದಕ್ಕೆ ಶಾಸ್ತ್ರಗಂಗೆ ಅಂತ ಹೇಳಿ ಆಚಾರ್ಯ ಮಧ್ವರು ನೀಡಿದ ಹಾಲಿನ ಕಡಲಿನಂತೆ ಹಾಲಿನ ಕಡಲನ್ನ, ಕಡಲಿನ ದಂಡೆಯನ್ನ ಮುಟ್ಟಿ ಬಂದ ಗಂಗೆ. ಇದು ಆಚಾರ್ಯರ ಸಂಬಂಧವನ್ನು ಹೊಂದಿ ಬಂದಿದೆ. ಆದ್ರಿಂದಾಗಿ ಇದು ಕೊನೆಗದು ಎಲ್ಲಿಗೆ ಬಂದ್ ನಿಲ್ಲುತ್ತೆ ಅಂದ್ರೆ ಗುರು ರಾಘವೇಂದ್ರ ವಾಗ್ದೇವತಾ ಸರಿತ್, ಅಲ್ಲಿಗೆ ಅನ್ವಯ ಅದು. ಎಂಥ ಗಂಗೆ ಅಂತಂದ್ರು ಅಂದ್ರೆ ರಾಘವೇಂದ್ರ ಗುರುಗಳೆಂಬಂತಹ ಜ್ಞಾನಿಗಳ ಮಾತಿನ ಗಂಗೆಯು ಅಮುಂ ನನ್ನನ್ನು, ಈ ವ್ಯಕ್ತಿಯನ್ನು ವಿಮಲೀಕರೋತು ಅಂತ ಅಲ್ಲಿಗೆ ಅನ್ವಯ ಅದು. ಗಂಗೆ ಅಂದ್ರೆ ಮುಖ್ಯವಾಗಿ ವಾಗ್ದೇವತಾ ಗಂಗೆ, ರಾಘವೇಂದ್ರ ಗುರುಗಳ ಮಾತಿನ ಗಂಗೆ. ಅದರಲ್ಲಿ ಆಚಾರ್ಯ ಮಧ್ವರು ಕೊಟ್ಟಂತಹ ಶಾಸ್ತ್ರದ ಹಾಲುಗಡಲನ್ನ ಮುಟ್ಟಿ ಬಂದ ಗಂಗೆ ಅದು. ಆಚಾರ್ಯರ ಶಾಸ್ತ್ರವೆಂಬ ಕ್ಷೀರ ಸಮುದ್ರದ ಸ್ಪರ್ಶಗೊಂಡ ಗಂಗೆ ಅದು. ಕಾಮನನ್ನ ಗೆದ್ದ ಗಂಗೆ ಅದು. ಆ ಕಾಮನನ್ನ ಗೆದ್ದದ್ರಿಂದ ಮೂರು ಕಣ್ಣುಗಳಂತೆ ತಿಳಿಗಣ್ಣನ್ನ ಪಡೆದ ಸಜ್ಜನರ ತಲೆಯನ್ನೇರಿದ ಗಂಗೆ ಅದು. ಪೂರ್ವಪಕ್ಷ ಸಿದ್ಧಾಂತ ಅಂತ ನಿರಂತರ ಮತ್ತೆ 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 ಅನೇಕ ಅಲೆಗಳ ಸರಮಾಲೆ ಹುಟ್ಟಿ ಬರ್ತಾ ಇರುತ್ತೆ. ಅಂತಹ ಸರಮಾಲೆಯಲ್ಲಿ ನಿರಂತರ ಓಡಾಡುವ ಜ್ಞಾನಿಗಳು ಅಥವಾ ಪರಮಹಂಸರು ಎನ್ನುವಂತಹ ದುಂಬಿಗಳಿಂದ ಕೂಡಿದ ಗಂಗೆ ಅದು. ಆ ದುಂಬಿಗಳು ಕೇವಲ ಪರಮಹಂಸರು ಮಾತ್ರ ಅಲ್ಲ, ದೇವತೆಗಳು ಕೂಡ ಆ ರೀತಿಯಾಗಿ ಈ ಗಂಗೆಯ ಸಂಬಂಧವನ್ನ ಪಡೆಯುವುದಕ್ಕೆ ಕಾಯ್ತಾ ಇರ್ತಾರೆ. ಅದು ಎಲ್ಲಿವರೆಗೆ ಅಂದ್ರೆ ದೇವತೆಗಳೆಂಬ ಜೇನುನೊಣಗಳು ಅರಳಿರುವಂತಹ ಭಗವಂತನ ಪದ ಕಮಲಗಳ ಸಂಬಂಧವನ್ನ ಪಡೆದಂತಹ ಗಂಗೆ. ಅದರಲ್ಲೂ ಜೀವೇಶ ಭೇದ ಗುಣಪೂರ್ತಿ ಜಗತ್ಸು ಸತ್ವ ನೀಚೋಚ್ಚ ಭಾವ ಮುಖ ನಕ್ರಗಣೈ ಸಮೇತ. ಈ ಗಂಗೆಯಲ್ಲಿ ಎಂಥ ವಿಶೇಷತೆ ಇದೆ ಅಂದ್ರೆ ಜೀವೇಶ್ವರರ ಭೇದ, ಭಗವಂತನ ಪರಿಪೂರ್ಣತೆ, ಜಗತ್ತಿನ ಅತ್ಯಂತ ಸತ್ಯ ಅನ್ನುವಂತಹ ಪಾರಮಾರ್ಥಿಕತೆ, ಪರಸ್ಪರ ಜೀವರಲ್ಲಿರುವಂತಹ ತಾರತಮ್ಯ ಗುಣ, ಇದೆಲ್ಲವನ್ನೂ ಕೂಡ ತಪ್ಪು, ಇದೆಲ್ಲವನ್ನು ಕೂಡ ಅಸಂಬದ್ಧ, ನೀಚೋಚ್ಚ ಭಾವ ಮುಖ ನಕ್ರ ಗಣೈ ಸಮೇತ, ಇವುಗಳನ್ನೆಲ್ಲ ನಿಂದಿಸುವ ವಾದಿಗಳೆಂಬಂತಹ ದುರ್ವಾದ್ಯಜಾಪತಿ ಗಿಲೈಹಿ, ಇದನ್ನ ತಪ್ಪು ಅಂತ ವಾದಿಸುವ ಗಂಡಾಡುಗಳನ್ನ ಮುಗಿಸುವ, ಗಿಲ ಅಂದ್ರೆ ನುಂಗುವಂತದ್ದು ಅಂತ ಅರ್ಥ. ಗಿಲತಿ ಅಂದ್ರೆ ನುಂಗುತ್ತಾನೆ, ಗಿಲತೀತಿ ಗಲಹ, ಯಾವುದು ನುಂಗತ್ತೋ ಅದು ಗಲ ಅಂದ್ರೆ ಕಂಠ, ಗಿಲತೀತಿ ಗಲಹ, ಚೆನ್ನಾಗಿ ನುಂಗತ್ತೆ, ಆದ್ರಿಂದಾಗಿ ಅದನ್ನ ಗಲ ಅಂತಾರೆ. ಮಾತನ್ನು ನುಂಗತ್ತೆ, ಎಂಜಲನ್ನ ನುಂಗತ್ತೆ, ಆಹಾರವನ್ನು ನುಂಗತ್ತೆ, ಸಿಟ್ಟನ್ನ ನುಂಗತ್ತೆ, ಗಂಟ್ಲು ಹಿಂದಕ್ಕೆ ಮಾಡಿಕೊಂಡಾಗ ಹಾಗಾಗತ್ತೆ. ನಕ್ರಗಣೈಹಿ, ನಕ್ರ ಅಂದ್ರೆ ಮೊಸಳೆಗಳು, ಈ ಜೀವರ ತಾರತಮ್ಯ ಮೊದಲಾದಂತಹ ಗುಣಗಳನ್ನ ವಿರೋಧಿಸುವಂತಹ ವಾದಿಗಳೆಂಬ ನಕ್ರಗಣೈಹಿ ಕೂಡಿರುವಂತಹ ಈ ಕೆಟ್ಟ ವಾದಿಗಳ ದೊಡ್ಡ ಪರಂಪರೆಯನ್ನ, ದುರ್ವಾದಿಗಳೆಂಬಂತಹ ಗಂಡಾಡುಗಳನ್ನ ನುಂಗುವ ಈ ಗುರು ರಾಘವೇಂದ್ರ ಮಾತಿನ ದೇವತೆಯು ದೇವತಾ ನನ್ನನ್ನು ವಿಮಲೀಕರೋತು, ಮಂಗಳಗೊಳಿಸಲಿ, ತಿಳಿಗೊಳಿಸಲಿ. ಮಲ ಅಂತಂದ್ರೆ ದೋಷ, ವಿಮಲ ಅಂತ ಅಂದ್ರೆ ದೋಷವಿಲ್ಲದಂತೆ ನಡೆಸಲಿ. ಇದು ಎರಡು ಈ ಪದ್ಯಗಳಲ್ಲಿ ಬಂದ ಸಂಗತಿ. ಒಟ್ಟ ಅಭಿಪ್ರಾಯ, ಮಧ್ವಾಚಾರ್ಯರ ಶಾಸ್ತ್ರವನ್ನೇ ವಿಸ್ತಾರವಾಗಿ ನಮಗೆ ತಿಳಿಯಾಗಿ ಕೊಟ್ಟಂತಹ ಗುರು ರಾಘವೇಂದ್ರರ ಮಾತಿನ ಅಭಿಪ್ರಾಯ ನಮಗೆ ಸರಿಯಾಗಿ ಅರ್ಥ ಆಗಿ ಅದರಿಂದ ಗುರುಗಳು ಮತ್ತು ದೇವತೆಗಳು ಇನ್ನಷ್ಟು ಹೆಚ್ಚು ಚೆನ್ನಾಗಿ ಅರ್ಥವಾಗುವಂತಾಗಲಿ ಅಂತ. ಅವರು ಮಧ್ವಾಚಾರ್ಯರ ಪರಮ ಶಿಷ್ಯರು, ಅಂದ್ರೆ ತುಂಬಾ ಆಚಾರ್ಯರನ್ನ ಪ್ರೀತಿಸಿದವರು. ಅವರ ಮಾತಿನಲ್ಲಿ ಮಧ್ವಾಚಾರ್ಯರನ್ನ ದೂರ ಮಾಡಿ ಮಾತೇ ಇಲ್ಲ, ಎಲ್ಲೂ ತನ್ನ ತನ್ನ ಒಂದು ಅಸ್ತಿತ್ವ ಅಂತ ಗುರುತ್ವವನ್ನ ತೋರಿದ ಪ್ರಭಾವವೇ ಇಲ್ಲ. ತುಂಬಾ ಸಜ್ಜನರು, ವಿದ್ಯಾರ್ಥಿ ಪರವಾದ ಯೋಚನೆ ಮಾಡುವವರು, ಶಾಸ್ತ್ರದ ಸರಿಯಾದ ಅರ್ಥವನ್ನ ತಿಳಿಯಾಗಿ ಹೇಳುವವರು. ಅವರ ಮಾತಿನ ಗಂಗೆ ಎಂಥವರನ್ನು ಕೂಡ ಪವಿತ್ರೀಕರಿಸತ್ತೆ. ಅದಕ್ಕೆ ಬೇರೆ ಬೇರೆ ಅಂದ್ರೆ ಅದರಲ್ಲಿರುವ ವಿಶೇಷತೆಗಳನ್ನ ನಿರೂಪಣೆ ಮಾಡಿದ್ರು ಆಚಾರ್ಯ. ಅಂದ್ರೆ ರಾಘವೇಂದ್ರ ಗುರುಗಳ ಮಾತಿನಲ್ಲಿ ಜೀವನಿಗೂ ಪರಮಾತ್ಮನಿಗೂ ಸ್ಪಷ್ಟವಾಗಿ ಭೇದ ಇದೆ ಅನ್ನೋದನ್ನ ಆಚಾರ್ಯರ ಮಾತಿನಿಂದ ನಿರೂಪಣೆ ಮಾಡಿದ ಸಂಗತಿಗಳಿವೆ. ಭಗವಂತನಲ್ಲಿ ಗುಣಪೂರ್ತಿ ಇದೆ, ಆದ್ರಿಂದಾಗಿ ಜೀವನಿಗಿಂತ ಪರಮಾತ್ಮ ಭಿನ್ನ ಅಂತ ಅನಿಸಿಕೊಳ್ತಾನೆ. ಪರಮಾತ್ಮನಲ್ಲಿ ಗುಣಪೂರ್ತಿ ಇದೆ, ಆದ್ರಿಂದಾಗಿ ಜಗತ್ತಿನಲ್ಲಿ ಅಂತಹ ಗುಣಗಳಿಲ್ಲ, ಆದ್ರಿಂದಾಗಿ ಅದು ಕೂಡ ಜಗತ್ತು ಅನ್ನೋದು ಬೇರೆಯಾಗಿ ನಿಂತಿದೆ. ಆದ್ರೆ ಬೇರೆಯಾಗಿ ನಿಲ್ಬೇಕಾದ್ರೆ ಅದು ಮೊದಲು ಸತ್ಯ ಆಗಿರ್ಬೇಕು. ಆ ಸತ್ಯವಾದಂತಹ ಸತ್ವಯುತವಾದಂತಹ ಪ್ರಪಂಚದ ಸಹಕಾರದಿಂದಲೇ ಜೀವನಿಗೆ ಒಂದು ಅಸ್ತಿತ್ವ ಬಂದು, ಆ ಅಸ್ತಿತ್ವದ ಮೂಲಕ ಅವನ ಗುಣಗಳು ಗುಣಧರ್ಮಗಳು ವ್ಯಕ್ತವಾಗಿ ದೊಡ್ಡವರು ಚಿಕ್ಕವರು ಮೇಲೆ ಕೆಳಗೆ ಈ ವ್ಯತ್ಯಾಸಗಳು ಸ್ವಭಾವ ಸಹಿತವಾದ, ಸ್ವಭಾವ ಸಹಜವಾದ. ಇಲ್ಲಿ ಮೇಲೆ ಕೆಳಗೆ ಅನ್ನುವ ಶಬ್ದ ಮೇಲೆ ಇದ್ದವನನ್ನ ಕೆಳಗೆ, ಕೆಳಗೆ ಇದ್ದವನನ್ನ ಮೇಲೆ ಅಂತ ಮಾಡುವ ಸ್ವಭಾವ ಅಲ್ಲ. ಹೇಗಿದೆಯೋ ಜಗತ್ತನ್ನ ಹಾಗೆ ಒಪ್ಪಿಕೊಳ್ಳುವಂತೆ ನೀಚೋಚ್ಚ ಭಾವ. ಈ ಶಬ್ದಗಳನ್ನ ಇವತ್ತು ಹೊರಗಿನವರು ತುಂಬಾ ತಪ್ಪಾಗಿ ಅರ್ಥೈಸಿಕೊಂಡದ್ರಿಂದ ಶಾಸ್ತ್ರದ ಬಗೆಗೆ ತುಂಬಾ ಕೋಪ, ತಾಪ ಇತ್ಯಾದಿಗಳನ್ನ ನಾವು ನೋಡುತ್ತೇವೆ. ಇಲ್ಲಿ ನೀಚ ಅನ್ನುವ ಶಬ್ದ ಹೇಳುವುದು ಕೆಟ್ಟವ ಅನ್ನುವ ಅರ್ಥದಲ್ಲಲ್ಲ. ನೀಚ ಅನ್ನುವ ಶಬ್ದಕ್ಕೆ ಕೆಟ್ಟದ್ದು ಅಂತ ಅರ್ಥವೂ ಇಲ್ಲ ಶಾಸ್ತ್ರದಲ್ಲಿ. ನೀಚ ಅನ್ನುವುದು ಸ್ತರದಲ್ಲಿ ಕೆಳಗಿರುವಂತಹದ್ದು ಅಂತ, ಅದರ ಗುಣವೇ ಅದು. ಆದ್ರೆ ಯಾರೇನ್ ಮಾಡ್ಲಿಕ್ಕಾಗತ್ತೆ? ಮೇಲೆ ಎತ್ತಿ ಇಟ್ರು ಕೂಡ ಅದು ಕೆಳಗೆ ಜಾರುತ್ತೆ, ಅದರ ಶಕ್ತಿ ಇರುವುದೇ ಅಷ್ಟು. ನೀವು ಎಷ್ಟೇ ದೊಡ್ಡ ಬಲ್ಬ್ ಹಾಕಿದ್ರು ಅದು ಇರುವುದೇ 3 ವೋಲ್ಟೇಜು 5 ವೋಲ್ಟೇಜು ಅಂತ ಆದ್ರೆ ಅದು ಎಷ್ಟು ಬೆಳಕು ಬರುತ್ತೆ? ತಾನಿದ್ದೇನೆ ಅಂತ ತೋರುವ ಬೆಳಕು ಬರುತ್ತೆ ಅಷ್ಟೇ. ಅದ್ರಲ್ಲಿ ವೋಲ್ಟೇಜ್ ಜಾಸ್ತಿ ಇದ್ದು ಬಲ್ಬಿನ ಪ್ರಭಾವನೂ ಕೂಡ ಕಮ್ಮಿ ಇದ್ರೆ ಆಗ್ಲೂ ಅಪಾಯವೇ. ಅದು ಎಷ್ಟಕ್ಕೆ ಸ್ಟೆಬಿಲೈಸ್ ಆಗುತ್ತೋ ಅಷ್ಟಕ್ಕೆ ಕರೆಂಟ್ ಕೊಟ್ಟು ಅದರ ಬೆಳಕನ್ನು ಚೆಲ್ಲುವ ಕೆಲಸವನ್ನ ಭಗವಂತ ಮಾಡ್ತಾನೆ. ಅದರಿಂದಾಗಿ ಅದು ನೀಚೋಚ್ಚ ಭಾವ. ಆಯಾ ವಸ್ತುವಿಗೆ ಎಷ್ಟೆಷ್ಟು ಕರೆಂಟ್ ಕೊಡಬೇಕು ಅಷ್ಟಷ್ಟು ಕರೆಂಟ್ ಕೊಟ್ಟು ಅದರ ಅಭಿವ್ಯಕ್ತಿಯನ್ನ, ಸ್ವಭಾವವನ್ನ ತೋರ್ಪಡಿಸ್ತಾನೆ. ಅದರಿಂದಾಗಿ ಈ ವ್ಯತ್ಯಾಸದಿಂದಾಗಿ ಜಗತ್ತಿನಲ್ಲಿ ಅನೇಕ ತರದ ವೈವಿಧ್ಯಗಳನ್ನ ಅನುಭವಿಸ್ಲಿಕ್ಕೆ ಬರುತ್ತೆ. ಆದ್ರಿಂದಾಗಿ ಇಂತಹದ್ದನ್ನ ನಿರೂಪಣೆ ಮಾಡುವಂತಹ ಅತ್ಯಂತ ಅದ್ಭುತವಾದ ಮಾತಿನ ದೊಡ್ಡ ದೊಡ್ಡ ಅಂದ್ರೆ ಸುಲಭದಲ್ಲಿ ಅರ್ಥ ಮಾಡಿಕೊಳ್ಳಿ ಕಷ್ಟವಾಗುವುದಾದ್ರಿಂದ ಅದನ್ನ ಮೊಸಳೆಗಳೆಂಬಂತೆ ನೀಚೋಚ್ಚ ಭಾವ ನಕ್ರಗಣೈ. ನಕ್ರಗಣ ಅಂದ್ರೆ ಇಂತಹ ತಕ್ಷಣವೇ ಅರ್ಥವಾಗದ ವಿಶಿಷ್ಟ ಮೊಸಳೆಗಳಂತೆ ಇದನ್ನ ಮೀರಿ ಅವನು ನದಿ ದಾಟಬೇಕು, ಇದನ್ನ ಮೀರಿ ಅವನು ಆ ಪಾರವನ್ನು ಮುಟ್ಟಬೇಕು, ಆಚೆಯ ಪಾರವನ್ನು ಮುಟ್ಟಬೇಕು. ಅದರ ಮಧ್ಯದಲ್ಲಿ ಮತ್ತೆ ಇಂತಹ ವಿಷಯಗಳನ್ನ ತಪ್ಪಾಗಿ ನಿರೂಪಣೆ ಮಾಡಿ ಮಧ್ಯದಲ್ಲೇ ಈಜುಗಾರನನ್ನ ಗುಳುಂ ಅಂತ ಮಾಡುವಂತಹ ದುಷ್ಟರ ಪಡೆಗಳು ಇವೆ. ಅಂತಹದ್ದನ್ನೆಲ್ಲವನ್ನೂ ಕೂಡ ನಾಶ ಮಾಡುವ, ಇದರಿಂದ ಪಾರು ಮಾಡುವ ಗುರು ರಾಘವೇಂದ್ರ ಗುರುಗಳ ಮಾತಿನ ದೇವತೆಯ ನದಿ ಸ್ವರೂಪಳಾದ ಗಂಗೆ ನನ್ನನ್ನು ಶುದ್ಧೀಕರಿಸಲಿ ಅಂತ ಒಟ್ಟು ಈ ಪದ್ಯದ ಅಭಿಪ್ರಾಯ. ಮತ್ತೆ ಮುಂದಿನ ಪದ್ಯದಲ್ಲಿ ಇದೊಂದು ಶ್ಲೋಕ ಸ್ವಲ್ಪ ಕಷ್ಟ ಇದೆ, ಇನ್ನೊಂದೆರಡು ಶ್ಲೋಕ ಮುಂದೆ ಸ್ವಲ್ಪ ಹೀಗಿರುವುದ, ಉಳಿದಿದ್ದೆಲ್ಲ ತುಂಬಾ ಸುಲಭವಾಗಿದೆ, ಸಲೀಸಾಗಿದೆ. ಇದು ಮಾತ್ರ ತುಂಬಾ ಇಡೀ ಒಂದು ರೀತಿಯ ಇದನ್ನು ಬಿಡಿಸ್ತಾ ಹೋದ್ರೆ ಒಂದು 10 ಗಂಟೆ ಮಾತಾಡಬಹುದಾದ ವಿಷಯಗಳನ್ನ ಈ ಪದ್ಯದಲ್ಲಿ ಅವರು ತುಂಬಿಸ್ಕೊಂಡಿದ್ದಾರೆ. ಯಾಕಂದ್ರೆ ಇದೇ ಶಾಸ್ತ್ರದ ಸಾರ, ಜೀವೇಶ ಭೇದ, ಗುಣಪೂರ್ತಿತ್ವ, ಜಗತ್ಸು ಸತ್ವ, ನೀಚೋಚ್ಚ ಭಾವತ್ವ. ಇದರ ಇಷ್ಟ ಅಂಶದಿಂದಲೇ ಜಗತ್ತಿನ ಎಲ್ಲಾ ಸಂಗತಿಗಳನ್ನು ಅವ್ರು ಕವರ್ ಮಾಡಿ ಬಿಟ್ಟಿದ್ದಾರೆ. ಇದನ್ನೇ ವೇದವ್ಯಾಸರ ಮಾತನ್ನ ಹೇಗೆ ಮಧ್ವಾಚಾರ್ಯರು ಸಂಗ್ರಹಿಸಿ ಹೇಳಿದ್ರು, ಅದೇ ರೀತಿ ಮಧ್ವಾಚಾರ್ಯರ ಭಾವವನ್ನ ಗುರು ರಾಘವೇಂದ್ರರು ಸಂಗ್ರಹಿಸಿ ನಮ್ಮ ಮುಂದೆ ಇಟ್ಟಿದ್ದಾರೆ. ಅಂತಹ ಗುರುಗಳನ್ನ ನಾವು ಕೇವಲ ನಮಗೆ ವರ ಕೊಡ್ತಾರೆ, ದೀಪ ಹಚ್ಚಿದ್ರೆ ಏನೋ ಅನುಗ್ರಹ ಮಾಡ್ತಾರೆ, ಇಷ್ಟಕ್ಕೆ ವಸ್ತುತಃ ದೀಪ ಹಚ್ಚಿದ್ರೆ ಜ್ಞಾನ ಬರುತ್ತೆ ಅಂತ ಮುಂದೆ ಸ್ಪಷ್ಟವಾಗಿ ಹೇಳ್ತಾರೆ. ಆದ್ರೆ ಅದನ್ನ ತಗೊಂಡ್ರೆ ಏನೋ ಪವಾಡ ಆಯ್ತು, ಅದಾಯ್ತು, ಇದಾಯ್ತು, ಇಷ್ಟಕ್ಕೇನೆ ಅವ್ರು ಖಂಡಿತ ಕೇವಲ ನಮ್ಮ ಈ ಕಷ್ಟಗಳನ್ನ ಹೇಳ್ಕೊಂಡು ದೇವರ ಹತ್ರ ಹೋಗಿ ನಿಂತ್ರೆ ವರ ಕೊಡ್ತಾರೆ, ಕೊಡುದಿಲ್ಲ ಅಂತಿಲ್ಲ. ಆದ್ರೆ ಅದನ್ನ ಮತ್ತೆ ಹೆಚ್ಚು ಕಾಳಜಿ ವಹಿಸುವುದಿಲ್ಲ. ಲೆಕ್ಕಾಚಾರ ಅಂದ್ರೆ ಲೆಕ್ಕಾಚಾರ ಇರುತ್ತೆ. ಆದ್ರೆ ಇದೇನನ್ನು ಬೇಡದೆ ಕೇವಲ ನನಗೆ ಭಗವಂತನಲ್ಲಿ ಇನ್ನಷ್ಟು ಪ್ರಜ್ಞೆ, ಗುರುಗಳ ಶಾಸ್ತ್ರದಲ್ಲಿ ಇನ್ನಷ್ಟು ಆಸಕ್ತಿ ನನಗೆ ಉಂಟಾಗ್ಲಿ ಅಂತ ಅವ್ರ ಹತ್ರ ಕೇಳಿದ್ರೆ ಅವ್ರಿಗಾಗುವ ಸಂತೋಷಕ್ಕೆ ಪಾರವೇ ಇಲ್ಲ. ಅದನ್ನ ಚೆನ್ನಾಗಿ ನಡೆಸಿಕೊಡ್ತಾರೆ ಕೂಡ. ಈ ವಿಷಯವನ್ನು ತಿಳಿಯದನೇ ಜನ ಕೇವಲ ತತ್ಕಾಲದ ಸುಖ ಸೌಕರ್ಯಗಳಿಗೋಸ್ಕರ ಅವರನ್ನ ದುಂಬಾಲು ಬೀಳ್ತಾರೆ. ಆದ್ರೆ ಅವರು ಮಾಡ್ತಾರೆ, ಯಾಕಂದ್ರೆ ಆರ್ತರಾದವರಿಗೆ ಎಲ್ಲರಿಗೂ ಸಹಾಯ ಮಾಡಬೇಕು ಅನ್ನುವ ಕಾರಣಕ್ಕೇನೆ ಭಗವಂತನ ಆಜ್ಞೆಯಿಂದ ಹೀಗೆ ಕುಳಿತು ತನ್ನ ಅನಿಷ್ಟ ಪುಣ್ಯಗಳನ್ನ ಕಳ್ಕೊಳ್ತಿದ್ದಾರೆ. ಆದ್ರೆ ಅವರಿಗೆ ಲೌಕಿಕವಾದ ಫಲಗಳನ್ನ ಕೇಳುವ ವ್ಯಕ್ತಿಗಳಿಗಿಂತ ಭಗವಂತನಲ್ಲಿ ಭಕ್ತಿ, ಶಾಸ್ತ್ರದಲ್ಲಿ ರಕ್ತಿ ಬರುವ ಸಂಗತಿಗಳ ಬಗ್ಗೆ ಯಾರು ತುಂಬಾ, ಆದ್ರೆ ಸುಲಭದಲ್ಲಿ ಒಂದೇ ಕ್ಷಣಕ್ಕೆ ಹೀಗೆ ಕೇಳಿದ ತಕ್ಷಣ ಕೊಡೋರಲ್ಲ. ಅವನಲ್ಲಿ ಅದರ ಆಸಕ್ತಿ ಎಷ್ಟಿದೆ ಅಂತ ವ್ಯಕ್ತಿಯನ್ನ ಅತ್ಯಂತ ಕೆಲವೊಂದ್ ಸರ್ತಿ ಪರೀಕ್ಷೆ ಮಾಡ್ತಾರೆ. ಆದ್ರೆ ಆ ಪರೀಕ್ಷೆ ನಮ್ಗೆ ತುಂಬಾ ಏನಂತಾರೆ, ಬೋರ್ಡ್ ಪರೀಕ್ಷೆ ತರ ಕಠಿಣವಾಗಿರುವುದಿಲ್ಲ. ಆದ್ರೆ ಶಾಸ್ತ್ರದ ಮೇಲೆ ಶ್ರದ್ಧೆ ಬರುವುದಕ್ಕೆ ಕಾರಣವಾಗುವ ಕೆಲವು ಅಂಶಗಳನ್ನ ನಮ್ಮ ಬದುಕಿನಲ್ಲಿ ಚಿತ್ರಿಸಿ ತೋರಿಸ್ತಾರೆ. ನಮಗದು ಇಷ್ಟ ಆಯ್ತು, ಮುಂದುವರಿತೇವೆ ಮತ್ತು ಪ್ರಾರ್ಥಿಸ್ತೇವೆ ಅಂತಂದಾಗ ಬಹಳ ಬೇಗನೆ ಭಗವಂತನಲ್ಲಿ ಅತ್ಯಂತ ಪ್ರೀತಿಯನ್ನ ನಮಗೆ ಹುಟ್ಟುವಂತೆ ಮಾಡುವುದಕ್ಕೆ ಬೇಕಾದ ಘಟನೆಗಳನ್ನ ನಡೆಸ್ತಾರೆ. ಅದರಿಂದಾಗಿ ಅದನ್ನೇ ಇಲ್ಲಿ ಕೇಳಿದ್ದು, ಅಮುಂ ದ್ವಿಮಲಿ ಕರೋತು. ವಸ್ತುತಃ ಮನಸ್ಸು ಮೊದಲು ಶುದ್ಧ ಆಗ್ಬೇಕು, ಉಳಿದಂತೆ ಎಲ್ಲ ಸಂಗತಿಗಳು ಕೂಡ ಆಮೇಲೆ ನಡೆಯುತ್ತೆ ಹೇಗ್ ಬೇಕೋ ಹಾಗೆ. ಆದ್ರೆ ಮನಸ್ಸು ಶುದ್ಧ ಆಗದೆ ಯಾವ ಸಿದ್ಧಿಯೂ ಇಲ್ಲ. ಮನಸ್ಸು ಶುದ್ಧ ಆಗುವುದಕ್ಕೋಸ್ಕರನೇ ಗುರುಗಳ ಸೇವೆ ಮಾಡಬೇಕು. ಆ ಸೇವೆ ಮಾಡುವ ಕ್ರಮ ಹೇಗ್ ತೋಚುತ್ತೋ ಹಾಗೆ ಅವ್ರಿಗೆ ಇಷ್ಟ ಆಗುವ ಯಾವ ಯಾವ ಕೆಲಸ, ಅವ್ರಿಗೆ ಇಷ್ಟ ಆಗುವ ಕೆಲಸ ಅಂತಂದ್ರೆ ಅವರ ಕ್ರಮದಲ್ಲಿ ಅತ್ಯಂತ ಮೊದಲನೇದಾಗಿ ಮನೆಯ ಸುತ್ತ ಪರಿಸರದಲ್ಲಿ ನಮ್ಮ ಮಾತಿನ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಬೇಕು. ಮನೆಯಲ್ಲಿ ಹಿರಿಯರನ್ನ ಗೌರವಿಸಬೇಕು. ನಿತ್ಯ ದೇವರಿಗೆ ನಾವು ನಮ್ಮ ಮನೆಯಲ್ಲಿ ಇರಬಹುದಾದ ಹೂ ಗಿಡಗಳಿಂದ ಹೂವನ್ನು ತಂದು ಕೊಡುದು, ತುಳಸಿ ತಂದಿಡುದು, ದೀಪ ಹಚ್ಚುವುದು, ಅದಕ್ಕೆ ಬೇಕಾದ ಮಾಡುವ ಒಳ್ಳೆ ಕೆಲಸ ಮಾಡುವವರಿದ್ರೆ ಅವರಿಗೆ ಸಪೋರ್ಟ್ ಮಾಡುದು, ಇದೆಲ್ಲ ವಾತಾವರಣ ಚೆನ್ನಾಗಿದ್ರೆ ಮುಂದಿನ ನಮ್ಮ ಪ್ರಾರ್ಥನೆಗೆ ಬೇಕಾದ ಸಿದ್ಧತೆ ತಾನಾಗಿ ಉಂಟಾಗುತ್ತೆ. ಇದಾಯ್ತು ಅಂದ್ರೆ ಮುಂದಿದೆಲ್ಲ ಸುಲಭ. ಶ್ರೀ ರಾಘವೇಂದ್ರ ಸಕಲ ಪ್ರದಾತ.
ಸ್ವಪಾದ ಕಂಜದ್ವಯ ಭಕ್ತಿ ಮಧ್ಯ ಅಘಾದ್ರಿ ಸಂಭೇದನ ದೃಷ್ಟಿ ಭದ್ರಕ್ಷಮ ಸುರೇಂದ್ರೋವತು ಮಾಂ ಸದಾಯಂ. ಈ ರಾಘವೇಂದ್ರ ಗುರುಗಳು ಸಕಲ ಪ್ರದಾತ, ಬಯಸಿದ್ದೆಲ್ಲವನ್ನೂ ಕೂಡ ಕೊಡುವವರು. ಸ್ವಪಾದ ಕಂಜದ್ವಯ ಭಕ್ತಿ ಮಧ್ಯ ಯಾರಿಗೆ ಕೊಡ್ತಾರೆ? ಸ್ವಪಾದ ಕಂಜ ದ್ವಯ ಭಕ್ತಿ ಮಧ್ಯ, ತನ್ನ ಪಾದಗಳೆಂಬ ಎರಡು ಕಮಲಗಳಲ್ಲಿ ನಿರಂತರ ಯಾರು ಭಕ್ತಿ ಮಾಡ್ತಾರೋ ಅಂಥವರಿಗೆ ಸಕಲ ಪ್ರದಾತ. ಸ್ವಪಾದ ಕಂಜ, ಕಂಜ ಅಂದ್ರೆ ಕಮಲ, ಕಮ್ ಅಂದ್ರೆ ನೀರು, ಜ ಅಂದ್ರೆ ಹುಟ್ಟುವಂಥದ್ದು. ತನ್ನ ಪಾದಗಳೆಂಬ ಕಮಲಗಳ ಎರಡು ಕಮಲಗಳ ನಡುವೆ ಅತ್ಯಂತ ಭಕ್ತಿಯನ್ನ ಯಾರು ತೋರಿಸುತ್ತಾನೋ ಅಂಥವನಿಗೆ ಶ್ರೀರಾಘವೇಂದ್ರ ಗುರುಗಳು ಭಕ್ತಿಯಿಂದ ಬಯಸಿದವನಿಗೆ ಎಲ್ಲವನ್ನು ಕೊಡ್ತಾರೆ. ಏನ್ ಮಾಡ್ತಾರೆ? ಅಘಾದ್ರಿ ಸಂಭೇದನ ದೃಷ್ಟಿ ವಜ್ರ, ಕೇವಲ ತನ್ನ ದೃಷ್ಟಿ ಎಂಬಂತಹ ವಜ್ರಲೇನೆ
ದಿನದ್ದು.
ಹ್ಮ್.
ಅಘಗಳ
ಎಷ್ಟು ಪಾಠ ಬಿಡಕ್.
ಪಾಪಗಳ ಮೂಟೆಯನ್ನೇ ಕಳೆದು ಬಿಡುವವನಾಗ್ತಾನೆ. ಪಾಪಗಳ ಮೂಟೆಯನ್ನೇ ಸಂಭೇದನ, ಬರೀ ಭೇದನ ಅಲ್ಲ, ಮತ್ತೊಮ್ಮೆ ಆ ಪಾಪ ಹುಟ್ಟಬಾರದು. ಈ ರಕ್ತ ಬೀಜಾಸುರ ಪಾಪಗಳು ಅಂತ ಅನ್ನೋದು ಏನ್ ಮಾಡುತ್ತೆ ಅಂತಂದ್ರೆ, ಒಂದು ಪಾಪ ಅದನ್ನ ಪರಿಹಾರ ಮಾಡ್ಲಿಕ್ಕೆ ಹೋದಾಗ ಅದು ಇನ್ನೆರಡು ಪಾಪಗಳಿಗೆ ಬೇಕಾದ ಬೌದ್ಧಿಕವಾದ ದಾರಿದ್ರ್ಯವನ್ನು ತುಂಬಿಸಿ ಹೊರಟು ಹೋಗುತ್ತೆ. ಅವನು ಈ ಪಾಪ ಕಳ್ಕೊಂಡ ಅಂದ್ರೆ ಇನ್ನೆರಡು ಪಾಪ ಮಾಡಿ ಅದರ ಅನರ್ಥವನ್ನ ಅನುಭವಿಸ್ತಾನೆ. ಯಾವುದೋ ಒಂದು ಪಾಪ ಮಾಡುವುದನ್ನು ತಪ್ಪಿಸ್ತಾರೆ, ಅದು ಅವನಿಗೆ ನೆನ್ಪುಳಿಯುವಾಗ ಮಾಡ್ತಾರೆ. ತನ್ನ ಕೈ ತಪ್ಪಿದ್ದಕ್ಕೋಸ್ಕರ ಮತ್ತೆ ಹಠ ಹಿಡಿದು ಇನ್ನೆರಡು ತಪ್ಪುಗಳನ್ನ ಅಂತದ್ದೇ ಮಾಡುವಂತೆ ಮಾಡಿ ಆ ಹಿಂದಿನ ಪಾಪ ಹೊರಟು ಹೋಗುತ್ತೆ. ಅಂತಹ ಪಾಪಗಳ ದೊಡ್ಡ ರಾಶಿಯನ್ನ ಕ್ಷಣ ಮಾತ್ರದಲ್ಲಿ ಅದ್ರಿ, ಅದ್ರಿ ಅಂದ್ರೆ ಬೆಟ್ಟ, ಅಘಾದ್ರಿ ಪಾಪಗಳ ಬೆಟ್ಟದ ಸಂಭೇದನ, ಚೂರ್ಪುಡಿ ಮಾಡಿ ಮತ್ತೆ ಧೂಳು ಏಳುವಾಗ ಮಾಡಿ ಮತ್ತೆ ಕೆಮ್ಮು ಬರುವಂಗ್ ಮಾಡಲ್ಲ, ಸಂಭೇದನ ಅದು ಮತ್ತೆ ಮರು ಹುಟ್ಟು ಪಡೆದು ಯಜಮಾನನನ್ನ ಸಾಧಕನನ್ನ ನುಂಗುವಂತೆ ಮಾಡ್ಲಿಕ್ಕೆ ಅವಕಾಶ ಕೊಡುವುದಿಲ್ಲ. ಯಾಕೆಂದ್ರೆ ಅದು ದೃಷ್ಟಿ ವಜ್ರ, ಅವರ ದೃಷ್ಟಿಯೇ ಸಿಡಿಲಿನಂತಹ ಕುಡಿ ನೋಟವೇ ಅದು ಆ ಬೆಟ್ಟವನ್ನೇ ಕಡಿದೊಗೆಯುತ್ತೆ. ಅಷ್ಟು ಸಾಮರ್ಥ್ಯ ಸಿದ್ಧಿಗಳಿಂದ ಕೂಡಿದವು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೂಜ್ಯಾಯ ರಾಘವೇಂದ್ರಾಯ
ಕ್ಷಮಾಸುರೇ
ಭಜತಾಂ ಕಲ್ಪವೃಕ್ಷಾಯ ನಮತಾಂ
ಅದಕ್ಕೆ ಪಾರವೇ ಇಲ್ಲ. ಅದಕ್ಕೆ ಕ್ಷಮಾಸುರೇಂದ್ರ ಅನ್ನುವ ಶಬ್ದವನ್ನ ಹಾಕಿದ್ರು. ಅವರಲ್ಲಿರುವ ತಾಳ್ಮೆ ಅದು ಅಸಾಧಾರಣವಾದದ್ದು, ಇನ್ಯಾರಲ್ಲೂ ನಮಗೆ ನೋಡ್ಲಿಕ್ಕೆ ಸಿಗದೇ ಇದ್ದದ್ದು. ಅಂತಹ ವಿಚಿತ್ರವಾದ ಆಚಾರ್ಯರ ವಿಶೇಷ ಶಕ್ತಿ ಭಕ್ತಿಯನ್ನ ನಾವು ಅನುಸಂಧಾನ ನಿತ್ಯವೂ ಮಾಡಬೇಕಾದದ್ದು. ಅಲ್ಲಿಗೆ 3 ಪದ್ಯಗಳ ಅನುಸಂಧಾನ ಆಯಿತು. ಮತ್ತೆ ನಾಳೆಯ ಚಿಂತನೆಯಲ್ಲಿ ಮುಂದಿನ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣ. ಕೇಳಿಸ್ತಾ?
ಪೂಜ್ಯಾಯ ರಾಘವೇಂದ್ರಾಯ.
ಹರಿ ಓಂ.